ನರೇಂದ್ರ ಮೋದಿ. ಜೋರಾಗಿ ಭಾರತ್ ಮಾತಾ ಕಿ. ಎರಡು ಕೈ ಎತ್ತಿ ಸ್ವಾಗತ ಸ್ವಾಗತ, ಎರಡು ಕೈ ಎತ್ತಿ ಹಿಂಗ್ ಅನ್ಬೇಕು, ಸ್ವಾಗತ ಹೈ ಸ್ವಾಗತ ಹೈ ನರೇಂದ್ರ ಮೋದಿ ಸ್ವಾಗತ ಹೈ, ಸ್ವಾಗತ ಹೈ ಸ್ವಾಗತ ಹೈ, ಸ್ವಾಗತ ಹೈ ಸ್ವಾಗತ ಹೈ. ಜಿಂದಾಬಾದ್ ಜಿಂದಾಬಾದ್ ನರೇಂದ್ರ ಮೋದಿ ಜಿಂದಾಬಾದ್, ಜಿಂದಾಬಾದ್ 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 ಜಿಂದಾಬಾದ್, ಭಾರತ್ ಮಾತಾ ಕಿ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ನೂರ ನಲ್ವತ್ತು ಕೋಟಿ ಜನರ ಹೃದಯ ಕಮಲದಲ್ಲಿ ಅರಳಿ ನಿಂತಿರುವಂತ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂತ ಸನ್ಮಾನ್ಯ ನರೇಂದ್ರ ಮೋದಿಯವರನ್ನ ಸ್ವಾಗತ ಮಾಡಲಿಕ್ಕೆ ಬೆಣ್ಣೆ ದೋಸೆಯ ನಗರಿಯ ಬೆಣ್ಣೆಯ ಮನಸ್ಸಿನ ಈ ಕ್ಷೇತ್ರದ ಅಭಿವೃದ್ಧಿಯ ಹರಿಕಾರರಾದಂತ ಸಿದ್ರ ಸಿದ್ದೇಶಣ್ಣನವರು ಸ್ವಾಗತಿಸ್ಬೇಕಂತ ಕೇಳ್ಕೊಳ್ತೇನೆ. ದಯಮಾಡಿ ಎಲ್ಲರೂ ಕುತ್ಕೊಳ್ಳಿ, ದಯಮಾಡಿ ಎಲ್ಲರೂ ಕುತ್ಕೊಳ್ಳಿ. ಬೋಲೋ ಭಾರತ್ ಮಾತಾ ಕಿ ಜೈ. ಶ್ರೀರಾಮ್.
ಬೋಲೋ ಭಾರತ್ ಮಾತಾ ಕಿ. ನರೇಂದ್ರ ಮೋದಿಜಿಯವರಿಗೆ, ನರೇಂದ್ರ ಮೋದಿಜಿಯವರಿಗೆ, ವಿಶ್ವ ನಾಯಕ ನರೇಂದ್ರ ಮೋದಿಜಿಯವರಿಗೆ ಜೈ ಶ್ರೀರಾಮ್. ನಾನು ಲೋಕಸಭಾ ಸದಸ್ಯನಾಗಿ ನರೇಂದ್ರ ಮೋದಿಜಿಯವರು ಹತ್ತು ವರ್ಷ ಪ್ರಧಾನಮಂತ್ರಿ ಆದ್ಮೇಲೆ ಹದಿಮೂರು ಸಾವಿರ ಕೋಟಿಯನ್ನು ತಂದು ಈ ಒಂದು ಜಿಲ್ಲೆ ಅಭಿವೃದ್ಧಿಗೆ ಕೆಲಸವನ್ನು ಮಾಡಿದ್ದೀನಿ. ಬಹುಶಃ ಅವೆಲ್ಲವನ್ನು ಕೂಡ ಸವಿಸ್ತಾರವಾಗಿ ಹೇಳಲಿಕ್ಕಿಂತ ಒಂದು ಬುಕ್ಕೆ ಮಾಡಿ ನಿಮಗೆ ಕೊಟ್ಟಿದ್ದೀನಿ. ಅದರಿಂದ ಹೆಚ್ಚು ಮಾತಾಡಲಿಕ್ಕೆ ಹೋಗೋದಿಲ್ಲ. ನರೇಂದ್ರ ಮೋದಿಜಿಯವರ ವಿಜಯವರದಲ್ಲಿ ಹೋಗೋದ್ರಿಂದ ಸನ್ಮಾನ್ಯ ನರೇಂದ್ರ ಮೋದಿಜಿಯವರಿಗೆ, ವಿಶ್ವ ನಾಯಕರಂತ ಮೋದಿಜಿಯವರಿಗೆ ತಮ್ಮೆಲ್ಲರ ಪರವಾಗಿ, ಭಾರತೀಯ ಜನತಾ ಪಕ್ಷದ ಪರವಾಗಿ ಅವರ ಸುಸ್ವಾಗತವಾಗಿ ಸ್ವಾಗತವನ್ನ ಮಾಡ್ತೀನಿ. Welcome to the Narendra Modiji. ವಿಶೇಷ ಅಂದ್ರೆ ನರೇಂದ್ರ ಮೋದಿ ಅವರು ಮಾಡುವಂತ ಕೆಲಸದಲ್ಲಿ ವಿಶ್ವ ನಾಯಕರ ಬೆಳೆದಿದ್ದಾರೆ. ಹತ್ತು ವರ್ಷದಲ್ಲಿ ಈ ದೇಶವನ್ನೇ ಹನ್ನೆರಡನೇ ಸ್ಥಾನಕ್ಕಿದ್ದಂತ ಸ್ಥಾನವನ್ನ ಐದನೇ ಸ್ಥಾನಕ್ಕೆ ತಂದರೆ, ನಿಮ್ಮೆಲ್ಲರ ಆಶೀರ್ವಾದದಿಂದ ಮೂರನೇ ಬಾರಿ ಲೋಕಸಭಾ ಸದಸ್ಯರಾಗಿ ಪ್ರಧಾನಮಂತ್ರಿಯಾಗಿ ಮತ್ತೆ ಮೂರನೇ ಸ್ಥಾನಕ್ಕೆ ತರುವಂತಹ ಕೆಲಸವನ್ನ ಮಾಡ್ತಾರೆ. ಅದರಿಂದ ತಾವೆಲ್ಲರೂ ಕೂಡ ಮತ್ತೊಮ್ಮೆ ನರೇಂದ್ರ ಮೋದಿ ಅವರನ್ನ ಪ್ರಧಾನಮಂತ್ರಿ ಮಾಡಲಿಕ್ಕೆ ಎಲ್ಲರೂ ಆಶೀರ್ವಾದ ಮಾಡಿ ಕಮಲ ಹೂವಿಗೆ ಮತವನ್ನು ಕೊಟ್ಟು ಗಾಯತ್ರಿ ಸಿದ್ದೇಶ್ವರನ್ನ ಅತಿ ಹೆಚ್ಚಿನ ಮತದಿಂದ ಗೆಲ್ಲಿಸಿ ಅವರನ್ನು ಲೋಕಸಭೆಗೆ ಕಳಿಸಿ ನಿಮ್ಮೆಲ್ಲರ ಸೇವೆ ಮಾಡುವಂತ ಅವಕಾಶವನ್ನು ಕಲಿಸಿಕೊಡ್ಬೇಕು ಅಂತ ಹೇಳಿ ತಮಗೆಲ್ಲರಿಗೂ ಕೂಡ ನಮಸ್ಕಾರ ಮಾಡ್ತೇನೆ.
ಭಾರತೀಯ ಜನತಾ ಪಕ್ಷದ ಮಹಿಳೆಯರ ಶಕ್ತಿ, ಸಾಮಾಜಿಕ ಕ್ಷೇತ್ರದಲ್ಲಿ ನಿರಂತರವಾಗಿ ಸೇವೆಯನ್ನು ಮಾಡಿರುವಂತ ದಾವಣಗೆರೆಯ ನಮ್ಮೆಲ್ಲರ ಅಮ್ಮ ಗಾಯತ್ರಿ ಸಿದ್ದೇಶ್ ಅವರು ಸನ್ಮಾನ್ಯ ಪ್ರಧಾನಮಂತ್ರಿಯವರನ್ನ ಸನ್ಮಾನಿಸಬೇಕಂತ ಕೇಳಿಕೊಳ್ತೇನೆ.
ನಿಕಟಪೂರ್ವ ಮುಖ್ಯಮಂತ್ರಿ, ರೈತರ ವಿದ್ಯಾನಿಧಿಯ ಹರಿಕಾರ, ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರು ಈ ಸಭೆಯನ್ನುದ್ದೇಶಿಸಿ ಮಾತಾಡಬೇಕಂತ ವಿನಂತಿಯನ್ನ ಮಾಡ್ತೇನೆ.
ನಿಕಟಪೂರ್ವ ಮುಖ್ಯಮಂತ್ರಿ, ರೈತರ ವಿದ್ಯಾನಿಧಿಯ ಹರಿಕಾರ, ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂತ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರು ಈ ಸಭೆಯನ್ನುದ್ದೇಶಿಸಿ ಮಾತಾಡ್ಬೇಕಂತ ವಿನಂತಿಯನ್ನ ಮಾಡ್ತೇನೆ.
ಫಲಾನುಭವಿಗಳು ಸನ್ಮಾನ್ಯ ನರೇಂದ್ರ ಮೋದಿ ಅವರನ್ನ ಸನ್ಮಾನಿಸಬೇಕಂತ ವಿನಂತಿಯನ್ನ ಮಾಡ್ತಾ ಇದ್ದೇನೆ.
ಫಲಾನುಭವಿಗಳು ಸನ್ಮಾನ್ಯ ನರೇಂದ್ರ ಮೋದಿ ಅವರನ್ನ ಸನ್ಮಾನಿಸಬೇಕಂತ ವಿನಂತಿಯನ್ನ ಮಾಡ್ತಾ ಇದ್ದೇನೆ.
बोलो भारत माता की, भारत माता की जय। श्री राम, ಜೈ ಜೈ ಶ್ರೀರಾಮ್.
ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಇವತ್ತು.